ಇನ್ನೇನು ದಿನ ಬೆಳಗಾದರೆ ಹರಾಜು ನಡೆಯಲಿದೆ. ಒಂದು ಅಂಗಡಿ ಪಡೆದು ಸ್ವಾಭಿಮಾನದಿಂದ ಜೀವನ ನಡೆಸಬಹುದು ಎಂದಿದ್ದ ದಲಿತ ಯುವಕರಿಗೆ ಶಾಕ್ ನೀಡಿರುವ ಚಿಕ್ಕಬಳ್ಳಾಪುರ ನಗರಸಭೆ ಪೌರಾಯುಕ್ತ ಮನ್ಸೂರ್ ಅಲಿ ಅವರು ರಾತ್ರೋರಾತ್ರಿ ಹರಾಜು ಪ್ರಕ್ರಿಯೆ ಮುಂದೂಡಿದ್ದಾರೆ. ಇದರಿಂದ ಆಕ್ರೋಶಗೊಂಡ ದಲಿತ ಸಂಘಟನೆಗಳು ಇಂದು ನಗರಸಭೆಗೆ ಮುತ್ತಿಗೆ ಹಾಕಿ ತಮಟೆ ಚಳುವಳಿ ನಡೆಸುವ ಮೂಲಕ ಪೌರಾಯುಕ್ತರ ಆದೇಶದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಡಿಎಸ್ಎಸ್ ಮುಖಂಡ ಸಂದೇಶ್, ಚಿಕ್ಕಬಳ್ಳಾಪುರ ದಲಿತ ಮುಖಂಡ ವೆಂಕಟರಮಣಪ್ಪ ಸೇರಿದಂತೆ ಹಲವರ ನೇತೃತ್ವದಲ್ಲಿ ಇಂದು ನಗರಸಭೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಯಿತು. ಅಲ್ಲದೆ ಯಾವುದೇ ಕಾರಣಕ್ಕೂ ಹರಾಜು ಪ್ರಕ್ರಿಯೆ ಮುಂದೂಡಲು ಸಾಧ್ಯವಿಲ್ಲ, ಪೂರ್ವ ನಿಗದಿಯಂತೆ ಶನಿವಾರ ಹರಾಜು ನಡೆಯಲೇಬೇಕು ಎಂದು ಪಟ್ಟು ಹಿಡಿದರು. ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತು ದಲಿತ ಸಂಘಟನೆಗಳ ಮುಖಂಡರೊಂದಿಗೆ ಮಾತನಾಡಿದ ಪೌರಾಯುಕ್ತರು, ಯಾವುದೇ ಕಾರಣಕ್ಕೂ ಶನಿವಾರ ಹರಾಜು ನಡೆಸಲು ಸಾಧ್ಯವಿಲ್ಲ, ಏಪ್ರಿಲ್ 16ರಂದು ಹರಾಜು ನಡೆಯಲಿದೆ ಎಂದು ತಿಳಿಸಿದರು.
ನಾನೊಂದು ಸ್ಪಷ್ಟವಾಗಿ ಹೇಳ್ತೀನಿ, ಸಾಕಷ್ಟು ಜನ ಮುಖಂಡರು ಬಂದು ನಮಗೆ ಮನವಿ ಮಾಡಿತ್ತು, ನಿಜ ಇದೆ. ಇದು ಕಳೆದ 30 ವರ್ಷದಿಂದ ರಿಸರ್ವೇಷನ್ ಫಿಕ್ಸ್ ಆಗಿರಲಿಲ್ಲ ಮತ್ತು ಅದಕ್ಕೆ ಯಾವುದೇ ರೀತಿ ಟೆಂಡ್ರು ಕೂಡ ಆಕ್ಷನ್ ಕೂಡ ಆಗಿರಲಿಲ್ಲ. ನಾನು ಅಧಿಕಾರ ವಹಿಸ್ಕೊಂಡ ನಂತರ 3 ತಿಂಗಳೊಳಗೆ ನಾವು ಕೆಟಗರಿನೂ ಫಿಕ್ಸ್ ಮಾಡಿದ್ವು. ಕೆಟಗರಿ ಫಿಕ್ಸ್ ಮಾಡಿ ಅನುಮೋದನೆಗಾಗಿ ಕಳಿಸಿದಾಗ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಇದನ್ನು ನೋಟಿಫಿಕೇಷನ್ ಮಾಡಿ ಕಳಿಸ್ಕೊಡಿ ಅಂತ ಒಂದು ಆಕ್ಷೇಪಣೆಯಾಗಿ ನಮಗೆ ಬಂದಿತ್ತು. ನಾನು ಮತ್ತೆ ಅದಕ್ಕೆ ಕ್ಲಾರಿಫಿಕೇಷನ್ ಮಾಡಿ ಕಳಿಸಿದೆ. ಯಾಕಂದರೆ ನಾವು ನೋಟಿಫಿಕೇಷನ್ ಮಾಡಿದಾಗ ಎಕ್ಸಾಂಪಲ್ SC STಗೆ ನಾವು ರಿಸರ್ವೇಷನ್ ಕೊಡ್ತೀವಿ. ಉದಾಹರಣೆಗೆ 1ನೇ ನಂಬರ್ ಅಂಗಡಿ ಕೊಟ್ಟು ನಾವು ಅದು ಆಕ್ಷೇಪಣೆ ಕಾಲ್ ಮಾಡಿದಾಗ ಅವ್ರು ಆಕ್ಷೇಪಣೆ ಕೊಡ್ತಾರೆ, 1ನೇ ನಂಬರಿಗೆ ಬೇಡ ಬೇರೆ ನಂಬರ್ಗೆ ಚೇಂಜ್ ಮಾಡಿ ಅಂತ. ಆಗ ನಾವು ಚೇಂಜ್ ಮಾಡೋಕ್ಕೆ ಬರಲ್ಲ, ನಾವು ಕೊಟ್ಟಿರೋದು ಸರಿ ಇದೆ, ನಾವು ಮಾಡಿರೋದು ಅಂತ ಹೇಳ್ಬಿಟ್ಟು ನಾವು ಅದಕ್ಕೆ ಕ್ಲಾರಿಫಿಕೇಷನ್ ಎಲ್ಲ ಕಳಿಸಿದಾಗ ಅದು ನಮ್ಮ ಅನುಮೋದನೆ ಸಿಕ್ಕಿದೆ. ಅನುಮೋದನೆ ಸಿಕ್ಕಿದ ನಂತರ ನಾವು ಅದನ್ನು 1 ತಿಂಗಳ ಅವಕಾಶ ಕಾಲಮಿತಿಯನ್ನು ಕೊಟ್ಟು ಆಕ್ಷನ್ ಸಹ ಕರೆದಿದ್ದು. ಆಕ್ಷನ್ ಕರೆದಾಗ ಈ ಮಧ್ಯದಲ್ಲಿ ನಮ್ಮ ಬಜೆಟ್ ಸಭೆ ಕೂಡ ಅದೇ ದಿನಾಂಕದಿಂದ ಬಂದಿದೆ. ಕೆಲವು ಗೊಂದಲ ಆಗುತ್ತೆ ಅಂತ ಕೆಲವು ಸದಸ್ಯರು ಕೂಡ ಅದನ್ನು ಮುಂದೂಡಿ ಅಂತ ಹೇಳಿದರು. ಮತ್ತು ನಮ್ಮ ಮಾನ್ಯ ಅಧ್ಯಕ್ಷರು ಮತ್ತು ಮಾನ್ಯ ಉಪಾಧ್ಯಕ್ಷರು ಇಲ್ಲ ಬೇಡ, ಇದನ್ನು ಆ ದಿನಾಂಕದಿಂದ ಮಾಡಬೇಕಂತ ಅವ್ರು ಹಠ ಕೂಡ ಹಿಡಿದು ಅವತ್ತೇ ಮಾಡಬೇಕಂತ ಸಹ ಹೇಳಿದರು. ಬಟ್ ಈ ಕೆಲವು ಸಿಚುವೇಶನಿಂದಾಗಿ ನಾಳೆ ಬಜೆಟ್ ಸಭೆ, ಬಜೆಟು ಸಹ ಬಹಳ ಇಂಪಾರ್ಟೆಂಟ್. 26ನೇ ತಾರೀಕಿತ್ತು, ಅದನ್ನು 5ನೇ ತಾರೀಕು ಮುಂದಾಕಿದ್ದೀವಿ ನಾವು. ಈಗ ಮತ್ತೆ ಬಜೆಟ್ ಸಭೆಯೂ ಸಹ ಮುಂದೆ ಹಾಕೋಕ್ಕಾಗೋದಿಲ್ಲ ಅನ್ನೋ ಉದ್ದೇಶದಿಂದ ನಾನು ಆಡಳಿತಾತ್ಮಕವಾಗಿ ನಾನೇ ಡಿಸಿಷನ್ ತಗೊಂಡು ಇದನ್ನು ರದ್ದು ಮಾಡಿಲ್ಲ, ಯಾವುದೇ ಮೀಸಲಾತಿಯನ್ನು ಕಡಿಮೆ ಮಾಡಿಲ್ಲ, ಮೀಸಲಾತಿಯನ್ನು ರದ್ದು ಮಾಡಿಲ್ಲ. ಮತ್ತು ನಮ್ಮ ಏನು ಟೆಂಡರ್ ಪ್ರಕ್ರಿಯೆ ಇದೆ ಇದು ಸಹ ನಾವು ರದ್ದು ಮಾಡಿಲ್ಲ. ಇದನ್ನ 5ನೇ ತಾರೀಕು ಇದ್ದಿದ್ದನ್ನ 15ನೇ ಒಂದು ರಿಸರ್ವೇಷನ್ನೇ ಮಾಡ್ತೀವಿ. ಅದರಲ್ಲಿ ಯಾವುದು ಡೌಟ್ ಇಲ್ಲ. ಯಾವುದೇ ರೀತಿ ಅನ್ಯಾಯ ಮಾಡುವ ಪ್ರಮೇಯ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ. ಮತ್ತೆ ಇದಕ್ಕೆ ಯಾವುದೇ ಒತ್ತಡನೂ ಇಲ್ಲ. 16ನೇ ತಾರೀಕು ಯಾವುದೇ ಒತ್ತಡ ಬಂದರೂ ಅದು ಆ ದಿನ ನಾವು ಮಾಡಿ ಮಾಡ್ತೀವಿ, ಯಾವುದೇ ರೀತಿ ತೊಂದರೆ ಇಲ್ಲ.
ಇದರಿಂದ ಆಕ್ರೋಶಗೊಂಡ ಮುಖಂಡರು ದಲಿತ ವಿರೋಧಿ ಕೆಲಸಗಳನ್ನು ಮಾಡದೆ ಶನಿವಾರವೇ ಹರಾಜು ನಡೆಸುವಂತೆ ಆಗ್ರಹಿಸಿದರು. ಅಲ್ಲದೆ ಒಂದು ವೇಳೆ ಶನಿವಾರ ಹರಾಜು ಪ್ರಕ್ರಿಯೆ ನಡೆಸದಿದ್ದರೆ ಮುಂದಿನ ವಾರದಿಂದಲೇ ನಗರಸಭೆ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ನಡೆಸುವುದಾಗಿ ಡಿಎಸ್ಎಸ್ ಮುಖಂಡ ಸಂದೇಶ್ ಎಚ್ಚರಿಸಿದರು. ಈ ವೇಳೆ ಮಾತನಾಡಿದ ಸಂದೇಶ್, ಆಯುಕ್ತರು ಒತ್ತಡಗಳಿವೆ ಎಂದು ಬಹಿರಂಗವಾಗಿ ಹೇಳುತ್ತಿದ್ದಾರೆ. ದಲಿತ ವಿರೋಧಿಯಾಗಿ ಒತ್ತಡಗಳನ್ನು ಹಾಕುತ್ತಿರುವವರು ಯಾರು ಎಂದು ಬಹಿರಂಗಪಡಿಸಲಿ ಎಂದರು. ಅಂಗಡಿ ಮಳಿಗೆಗಳ ಹರಾಜು ಮಾಡಲು ನಗರಸಭೆ ಆಯುಕ್ತರು, ಅಧ್ಯಕ್ಷ, ಉಪಾಧ್ಯಕ್ಷರು ಕಳೆದ ಒಂದು ತಿಂಗಳಿನಿಂದ ಪ್ರಚಾರ ಮಾಡಿದ್ದಾರೆ. ಹರಾಜು ಪ್ರಕಟವಾದ ನಂತರ ಪ್ರಭಾವಿಗಳು ಪೌರಾಯುಕ್ತರ ಮೇಲೆ ಒತ್ತಡ ತಂದು ಹರಾಜು ಮುಂದೂಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ದಲಿತರಿಗೆ ಮೋಸ ಮಾಡಿದ ನಂತರ ಎಷ್ಟು ದೊಡ್ಡವನಾದರೆ ಏನು ಉಪಯೋಗ? ನಾಳೆ ಹರಾಜು ನಡೆಯಲಿಲ್ಲ ಎಂದರೆ ಮುಂದಿನ ವಾರ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡಲಾಗುವುದು. ದಲಿತರಿಗೆ ಅನ್ಯಾಯ ಮಾಡಲು ಹೊರಟಿರುವುದು ಸಹಿಸಲು ಸಾಧ್ಯವಿಲ್ಲ. ದಲಿತ ವಿರೋಧಿಗಳ ಬಣ್ಣ ಬಯಲಾಗಲಿದೆ ಎಂದರು.
ಹೇಳಿರೋದಕ್ಕೇನೆ ಇಷ್ಟೆಲ್ಲ ನಡೀತಾ ಇರೋದಣ್ಣ. ಇಷ್ಟೆಲ್ಲ ದಲಿತ ಮುಖಂಡರು ಸೇರಿ, ಚಿಕ್ಕಬಳ್ಳಾಪುರ ಜನತೆ ಸೇರಿ ಇವತ್ತು ಹೋರಾಟ ಮಾಡ್ತಾ ಇರೋದು ಕಾರಣ ಏನು? ಕಮಿಷನರ್ ಅವರು ಓಪನ್ ಓಪನ್ ಆಗಿ ಮಾತಾಡ್ತಾ ಇದ್ದಾರಲ್ಲ, ಪ್ರೆಷರ್ಸ್ ಐತೆ ನಮಗೆ, ನಾವು ಹರಾಜು ಮಾಡಲ್ಲ. ಇನ್ನು ಪಾಂಪ್ಲೆಟ್ ಏನಕ್ಕಪ್ಪ ಹೊಡಿಸ್ತೆ? ಹರಾಜು ಪ್ರಕ್ರಿಯೆ ನಡೆದಿಲ್ಲ ಅಂದರೆ ಮುಂದಿನ ವಾರದಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡ್ತೀವಿ ಸರ್. ಅವರು ಎಷ್ಟೆಷ್ಟು ಪ್ರೆಷರ್ ಹಾಕ್ತಾರೋ, ಎಷ್ಟೆಷ್ಟು ಇವಾಗ ಅವರು ಶ್ರೀಮಂತರಿದ್ದಾರಲ್ಲ, ಕೋಟ್ಯಾಧಿಪತಿಗಳಿದ್ದಾರಲ್ಲ, ಅಲ್ಲಿರೋಂಥವ್ರು ಅಂಗಡಿಗಳು ಹಾಕೊಂಡು ಅವ್ರು ಎಷ್ಟೆಷ್ಟು ದುಡ್ಡು ಖರ್ಚು ಮಾಡ್ತಾರೋ, ಏನೇನು ಮಾಡ್ತಾರೋ ಮಾಡಲಿ ಸರ್.
ದಲಿತರ ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡಿರುವ ಎಂತಹ ಪ್ರಭಾವಿಯಾದರೂ ಸುಮ್ಮನೆ ಬಿಡಲು ಸಾಧ್ಯವಿಲ್ಲ. ನಾಳೆ ಅದೇನೇ ಆಗಲಿ ಹರಾಜು ನಡೆಯಲೇಬೇಕು ಎಂದು ಪಟ್ಟು ಹಿಡಿದರು. ಈ ವೇಳೆ ಮಾತನಾಡಿದ ಮತ್ತೊಬ್ಬ ಮುಖಂಡ ವೆಂಕಟರಮಣಪ್ಪ, ಏಪ್ರಿಲ್ 16ರಂದು ಹರಾಜು ನಡೆಸುವುದಾದರೆ ಏಪ್ರಿಲ್ 16ರವರೆಗೂ ಅಂಗಡಿ ಮಳಿಗೆಗಳಿಗೆ ಬೀಗ ಜಡಿಯುವಂತೆ ಒತ್ತಾಯಿಸಿದರು. ದಲಿತ ಮುಖಂಡರ ಯಾವುದೇ ಬೇಡಿಕೆಗೆ ಒಪ್ಪದ ಪೌರಾಯುಕ್ತರು ಏಪ್ರಿಲ್ 16ರಂದು ಹರಾಜು ಪ್ರಕ್ರಿಯೆ ನಡೆಯಲಿದೆ ಎಂಬ ಮಾತನ್ನು ಪದೇ ಪದೇ ಹೇಳುತ್ತಿದ್ದಾರೆ.
ಹರಾಜು ಮಾಡಿಬಿಡಿ, ಮಿಕ್ಕಿದ್ದು ನೀವು 14ಆದ್ರೂ ಮಾಡಿ, ಒಂದು ವರ್ಷಕ್ಕಾದ್ರೂ ಮಾಡ್ಕೊಳ್ಳಿ, ನಮ್ಗೆ ಬೇಕಿಲ್ಲ. ನಮಗೆ ಬೇಕಾಗಿರ್ತಕ್ಕ ನಮ್ಮ ರಿಸರ್ವೇಶನ್ ಅನ್ನ ಫುಲ್ಫಿಲ್ ಮಾಡಿ, ನಾವು ರೆಡಿ ಇದ್ದೀವಿ. ನೋ ನೋ, ನಾವು ಒಪ್ಪಲ್ಲ, ನಮ್ದು ಮಾಡಿ.
ನೀವು ಒಂದು ಅವಕಾಶ
23 ಅಂಗಡಿಗಳು ನಾಳೆ ಮಾಡಿ, ನಾಳೆ ಮಾಡಿ.
23 ಅಂಗಡಿಗಳನ್ನ ನಾಳೆ
ಇಲ್ಲ ಅಂತಂದ್ರೆ ಇರಿ ಒಂದ್ ನಿಮಿಷ, ಒಂದ್ ನಿಮಿಷ ಇರಿ, ಒಂದ್ ಸಂದೇಶ.
ಅಧ್ಯಕ್ಷ ಆಯುಕ್ತರೆ, ಒಂದ್ ನಿಮಿಷ.
ಮುಂದಕ್ಕೆ ಹಾಕ್ತಾ ಇದ್ದಾರೆ.
ಒಂದ್ ನಿಮಿಷ. 16ನೇ ತಾರೀಕು ಮೀಡಿಯಾ ಇದೆ, ಪೊಲೀಸ್ ಇಲಾಖೆಯವರಿದ್ದಾರೆ, ಅಧಿಕಾರಿಗಳು, KS ಅಧಿಕಾರಿ ನೀವಿದ್ದೀರಿ. ಅಂಗಡಿ ಮಳಿಗೆಗಳು ಬಹಿರಾಜು ಹರಾಜು ಪ್ರಕಟಣೆ ನಾಳೆ ಇದೆ, ಕರೆಕ್ಟಾ? ಎಷ್ಟು ಅಂಗಡಿಗಳು? ಎಷ್ಟು ಅಂಗಡಿಗಳು? 99 ಅಂಗಡಿಗಳು ಇವತ್ತಿಂದ 16ನೇ ತಾರೀಕು ತನಕ ಬಾಗ್ಲಾಕ್ಸಿ.
ಮಾಡಿ.
ಬಾಗ್ಲಾಕ್ಸಿ.
ಮಾಡಿ.
ಬಾಗ್ಲಾಕ್ಸಿ, ನಾವು ನಿಲ್ಸೋಣ.
ಸ್ಟಾಪ್ ಏನಣ್ಣ, ಅದಕ್ಕೇನಣ್ಣ, ಓಕೆನಣ್ಣ?
ಸ್ಟಾಪ್ ಮಾಡಿಸಿ, ನೀವು ಯಾರು ವ್ಯಾಪಾರ ಮಾಡಬಾರ್ದು.
ಮಾಡೋದಕ್ಕೆ ನಾವು ಸಂಪೂರ್ಣ ಸಿದ್ಧರಾಗಿದ್ದೀವಿ. ಕಾರ್ಯಾಂಗ ನಮಗೆ ಸಹಕರಿಸಬೇಕಾಗಿದೆ.
ದಯವಿಟ್ಟು ಸರ್, ದಯವಿಟ್ಟು ದಯವಿಟ್ಟು ನೋಡಿ ಸರ್, ಎಲ್ಲಾರನ್ನೂ ನೀವು.
News bureau, CTV news, Chikkaballapur.